Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಕೆಲವೊಂದಷ್ಟು ವ್ಯೂವರ್ಸು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾನಿವತ್ತೊಂದು ಅವ್ರಿಗೆ ಒಂದು ಕ್ಲಾರಿಟಿ ಕೊಡೋದಕ್ಕೆ, ಅಂದರೆ ಇವಾಗ ನಾವು ಚಿನ್ನದ ಗುಂಡು 1 ಗ್ರಾಮ್ಗೆ ಎಷ್ಟು ಚಿನ್ನದ ಗುಂಡು ಬರುತ್ತೆ ಅಂತ ಫಸ್ಟ್ ಕ್ವೆಶ್ಚನ್, ಓಕೆನಾ? ಇವಾಗ ಆ ಗುಂಡಲ್ಲಿ ನಾವೇನು ಮಾಡಿಸ್ಕೊಳಕ್ಕಾಗತ್ತೆ? 1 ಗ್ರಾಮಲ್ಲಿ ಇಷ್ಟು ಒಂದು 50 ಗುಂಡು ಬರುತ್ತೆ ಅಂತ ಇಟ್ಕೊಳ್ಳಿ. ಈ 50 ಗುಂಡಿಗೆ ನಾವೇನು ಮಾಡಿಸ್ಕೊಳಕ್ಕೆ ಸಾಧ್ಯ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಈ 50 ಗುಂಡಿಗೆ ನಾವು ಈ ಥರನೂ ಮಾಡಿಸ್ಕೊಳ್ಬೋದು. ಈ ಥರ ಅಂದರೆ ಎಷ್ಟು ಚಿನ್ನದ ಗುಂಡುಗಳು ಬರುತ್ತೆ? ಸಪೋಸ್ ಒಂದು 50 ಚಿನ್ನದ ಗುಂಡುಗಳು ಬಂದರೆ 50 ಚಿನ್ನದ ಗುಂಡಲ್ಲಿ ಈ ಥರದ ಒಂದು ಕರಿಮಣಿ ಚೈನ್ ಆಗುತ್ತಾ? ಸೊ ಇದೊಂದು ಸುಮಾರಷ್ಟು ಪ್ರಶ್ನೆಗಳು ನನಗೆ ಜ್ಯುವೆಲ್ರಿ ಕಲೆಕ್ಷನ್ ವೀಡಿಯೋ ಮಾಡಿದಾಗ ಸುಮಾರು ಪ್ರಶ್ನೆಗಳು ಬಂದಿತ್ತು. ಸೊ ಅವ್ರಿಗೆಲ್ಲ ಒಂದು ಕ್ಲಾರಿಟಿ ಕೊಡೋಕ್ಕೆ ಹೊರಟಿದ್ದೀನಿ ಇವತ್ತಿನ ವೀಡಿಯೋಲಿ. Welcome to Hema Nagaraj Vlogs. ನಾನು ಹೇಮಾ. ಫ್ರೆಂಡ್ಸ್, ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ. ಫೈನ್. ಈ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿಲಿ ನೀವು ಬರೀ ಈ ಡಾಲರ್ನ ನೋಡಿ ಫ್ರೆಂಡ್ಸ್, ಈ ಡಾಲರ್ನ ಮಾತ್ರ ನೋಡಿ. ಇದು 1 ಗ್ರಾಮಲ್ಲಿ ನೋಡಿ, ಈ ಡಾಲರ್ನ ನೋಡಿ, ಇದು ವರ್ಕ್ಮನ್ಶಿಪ್ ನೋಡಿ, ಇದ್ರ ಫಿನಿಶಿಂಗ್ ನೋಡಿ. ಸೊ ಇಲ್ಲಿ ನಾನು ಹೇಳಕ್ಕೆ ಹೊರಟಿರೋದಿಷ್ಟೇ. ಇವಾಗ ನಾವು ಈ ಡಾಲರ್ನ ತೊಗೊಂಡ್ರೆ ನಮಗೆ ಪ್ರೈಸ್ ಜಾಸ್ತಿ ಆಗುತ್ತೆ. ಈ ಡಾಲರ್ ಬಿಟ್ಟು ಹೇಮಾ ನನಗೆ 1 ಗ್ರಾಮ್ ಗೋಲ್ಡಲ್ಲಿ ಬರೀ ಇದು ಬೇಕು, ಈ ಥರ ಬೇಕು, ಗುಂಡು ಮತ್ತು ಕರಿಮಣಿದು ಪೋಂಡ್ಸ್ ಇರೋದು ಬೇಕು. ನೋಡಿ, ಇದು ಸಿಂಪಲ್, ಒಂದೇ ಒಂದು ಗುಂಡು ಕೊಟ್ಟಿದ್ದೀವಿ, ಈ ಕಡೆ ಆ ಕಡೆ ಅವಳ ಕೊಟ್ಟಿದ್ದೀವಿ. ನೀವೇ ಯೋಚನೆ ಮಾಡಿ ಒಂದು ನಿಮಿಷ ನೋಡಿ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಇವಾಗ ನಾನು 1 ಗ್ರಾಮ್ ಅಂತಲೇ ಹೇಳಿದ್ದೀನಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. 1 ಗ್ರಾಮಲ್ಲಿ ದುಡ್ಡಿನ ವ್ಯತ್ಯಾಸ. ಸಪೋಸ್ ಇದನ್ನು ಇವಾಗ 1 ಗ್ರಾಮ್ನ ಸಪೋಸ್ ಇದನ್ನು ಒಂದು ಬೆಲೆ ಅಂತ ಇಟ್ಕೊಳ್ಳಿ, ಅದೇ ಬೆಲೆಗೆ ಇದನ್ನು ಕೊಡೋಕ್ಕಾಗತ್ತಾ? ಡೆಫಿನೆಟ್ ಆಗಿಲ್ಲ. ಇದಕ್ಕೆ ಒಂದು ಬೆಲೆ ಇರುತ್ತೆ, ಇದಕ್ಕೆ ಒಂದು ಬೆಲೆ ಇದೆ. ಇದು ವರ್ಕ್ಮ್ಯಾನ್ಶಿಪ್ ನೋಡಿ ಫ್ರೆಂಡ್ಸ್, ಒಂದ್ಸಲ ನೋಡಿ ನೀವೇ ಕ್ಲೋಸಪ್ ವ್ಯೂಯಲ್ಲಿ ಹೆಂಗಿದೆ ಅಂತ. ಇದು ನೋಡಿ, ಮುತ್ತುಗಳೆಲ್ಲ ಕೊಟ್ಟಿದ್ದಾರೆ, ಓಕೆನಾ? ಪಚ್ಚೆ ಹವಳ, ರೂಬಿ ಎಮರಾಲ್ಡ್ ಇದೆ. ಸೊ ಫಿನಿಶಿಂಗ್ ನೋಡಿ, ಇಲ್ಲಿ 2 ಗುಂಡು ಕೊಟ್ಟಿದ್ದಾರೆ ನಮಗೆ. ಸೊ ಮಧ್ಯ ಮಧ್ಯ ಗುಂಡು ಕೊಟ್ಟಿದ್ದಾರೆ. ಇದನ್ನು ನಾನು 1 ಗ್ರಾಮ್ ಗೋಲ್ಡಲ್ಲಿ ಅಷ್ಟೇ ಬೆಲೆಗೆ ಇದನ್ನು ಮಾಡೋಕ್ಕಾಗತ್ತಾ? ಡೆಫಿನೆಟಾಗಿ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸಗಳಿವೆ ಅಲ್ವಾ? ಅದಕ್ಕೂ ಇದಕ್ಕೂ ವ್ಯತ್ಯಾಸಗಳಿವೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನೋಡಿ, ಇದು ಅಷ್ಟೇ, ಇದು 1 ಗ್ರಾಮ್ ಗೋಲ್ಡೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅದು 1 gram gold, but varies in price ಅಂತ ಹೇಳ್ತಿದ್ದೀನಿ. ವರ್ಕ್ಮ್ಯಾನ್ಶಿಪ್ಪು ನಮ್ಮ ಇವಾಗ ನಾವು ಒಂದು ಬಟ್ಟೆ ಅಂಗಡಿಗೆ ಹೋದಾಗ ಬಟ್ಟೆಗಳ ಮೇಲೆ ಎಷ್ಟು ವರ್ಕ್ ಮಾಡಿದ್ದಾರೆ, ಕಲ್ಲಿನ ವರ್ಕು ಮತ್ತು ಚಮ್ಕಿ ವರ್ಕ್ ಮಾಡಿದ್ರ ಮೇಲೆ ಅದ್ರ ರೇಟ್ ಹೋಗುತ್ತೆ ಹೊರತು ಬಟ್ಟೆ ಮೇಲೆ ಹೋಗಲ್ಲ ಅಲ್ವಾ? ಸೊ ಬಟ್ಟೆ ಒಂದು 100 ರೂಪಾಯಿ ಇದ್ದರು ಅದ್ರ ಮೇಲೆ ವರ್ಕ್ ಮೇಲೆ ಇದು. ಅದೇ ಥರ ಇವಾಗ ನಾನಿವಾಗ ಪ್ಲೇನ್ದು ಇಲ್ಲೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೊಂದು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಅಷ್ಟೇ, ಇಲ್ಲಿ ವರ್ಕ್ಮ್ಯಾನ್ಶಿಪ್ ಜಾಸ್ತಿ ಕೆಲಸ ಇಲ್ಲ, ಓಕೆನಾ? ಸೊ ಇದನ್ನು ನೀವು ಹೇಳೋ ರೇಟಿಗೆ ತೊಗೊಳ್ಬೋದು. 1 ಗ್ರಾಮ್ 1 ಗ್ರಾಮ್ ಎಷ್ಟು ರೇಟ್ ಇದೆಯೋ ಅಷ್ಟೇ ತೊಗೊಳ್ಬೋದು, ಓಕೆನಾ? ಸೊ ನಿಮಗೆ ಇವಾಗ ಒಂದು ಡಿಫ್ರೆನ್ಸು, ಯಾಕಂದರೆ ಸುಮಾರು ಜನ ನಂಗೆ ಕಮೆಂಟ್ಸ್ ಹಾಕ್ತಿದ್ರು, ಹೇಮಾ ಸಿಸ್ಟರ್ ಮಾಡಿ ಮಾಡಿ ಅಂತ. ಬರೀ ನಮ್ಮ ಯೂಟ್ಯೂಬರ್ಸ್ ಎಲ್ಲ, ಪಬ್ಲಿಕ್ಕು ಅಷ್ಟೇ. ನನಗೆ ಸುಮಾರು ಒಂದು ವೀಡಿಯೋ ವೈರಲ್ ಆಗಿತ್ತು ಈ ಕರಿಮಣಿ ಚೈನು. ಇದು ಪಕ್ಕಾ 22 ಕ್ಯಾರೆಟ್. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು 22 ಕ್ಯಾರೆಟ್ ಗೋಲ್ಡ್. ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಇದು ಪಕ್ಕಾ 22 ಕ್ಯಾರೆಟ್.
ಯಾಕೆ ಅಂತ ಹೇಳ್ತೀನಿ ನೋಡಿ. ಇದನ್ನು ಮಾಡಿಸಿ ನಾನು ಸುಮಾರು ವರ್ಷ ಆಯಿತು, ಸುಮಾರು ವರ್ಷ 10-20 ವರ್ಷದ ಮೇಲೆ ಆಗೋಯ್ತು. ಏನಾರು ಹೋಗಿದೆಯಾ ನೋಡಿ, 20 ವರ್ಷ ಹಳೇದಿದು. ಒರಿಜಿನಲ್ 22 ಕ್ಯಾರೆಟ್ ಚಿನ್ನದಲ್ಲಿ ಮಾಡಿಸಿರೋಂಥದ್ದು ಇದು. ಒಂದು ಚೂರು ನೋಡಿ ಇಲ್ಲಿ, ಒಂದು ಚೂರು ಡ್ಯಾಮೇಜು ನಿಮ್ಗೆ ಕ್ಲೋಸಪ್ ವ್ಯೂಲೇ ತೋರಿಸ್ತೀನಿ ನೋಡಿ. ಒಂದು ಚೂರು ಈ ಚೈನೇ ನನಗೆ ವೈರಲ್ ಆಗಿದೆ ವಿಡಿಯೋ ಇದು ನೋಡಿ. ಎಲ್ಲಾದರೂ ಡ್ಯಾಮೇಜ್ ಆಗಿದೆಯಾ ನೋಡಿ ಇದು. ಸೊ ನಾನು ಅದನ್ನೇ ಹೇಳ್ತೀನಿ ನೋಡಿ, ವರ್ಕ್ಮ್ಯಾನ್ಶಿಪ್ ನೋಡಿ, ಆ ಮಣಿಗಳು ನೋಡಿ. ಸೊ 22 ಕ್ಯಾರೆಟ್ಗೂ 1 ಗ್ರಾಮ್ ಗೋಲ್ಡ್ಗೂ ತುಂಬ ವ್ಯತ್ಯಾಸ ಇದೆ. ನಾ ಹೇಳಿದ್ನಲ್ಲ, ಕಾಸು ಕೊಟ್ಟಂಗೆ ಒಡವೆ ಅಲ್ವಾ. ಇವಾಗ ಜಾಸ್ತಿ ರೇಟ್ ಹೇಳಿದ್ರೆ ಜಾಸ್ತಿ. ಇವಾಗ ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಮಾಡಿರೋದು. ಸುಮಾರು ಜನ ನನಗೆ ಕಮೆಂಟ್ ಬರ್ತಾಯಿತ್ತು, ಹೇಮಿ ಸಿಸ್ಟರ್ ಹೇಳಿ ಹೇಳಿ ಅಂತ. ನೋಡಿ ಫ್ರೆಂಡ್ಸ್, ಇದರಲ್ಲಿ ನೋಡಿ ನಾನು ಹೇಳ್ತಿದ್ದೆ, ಇದು 22 ಕ್ಯಾರೆಟು. ಇದನ್ನು ಮಾಡಿಸಿದ್ದು 2000ನಲ್ಲಿ ಆಲ್ಮೋಸ್ಟ್ ನೀವೇ ಲೆಕ್ಕ ಹಾಕೊಳ್ಳಿ, 24 ವರ್ಷ ಆಯಿತು ಇದು. ಸೊ ಹೆಂಗಿದೆ ನೋಡಿ ಇದು ವರ್ಕ್ಮ್ಯಾನ್ಶಿಪ್ಪು ಎಲ್ಲ. ಸೊ ಒಂದು ಚೂರು ಅಳ್ಳಾಡಲ್ಲ, ಅಷ್ಟು ಪರ್ಫೆಕ್ಟಾಗಿದೆ. ಸೊ ನಾವು ಹ್ಯಾಂಡ್ಲು ಮಾಡಬೇಕಾದ್ರೂ ಅಷ್ಟೇ ತುಂಬ ನಿಧಾನವಾಗಿ ಹ್ಯಾಂಡ್ಲು ಮಾಡಬೇಕು. ಸೊ ರಫಾಗಿ ಎಲ್ಲ ಮಾಡಿದ್ರೆ ಯಾವ ಒಡವೆನೂ ಬಾಳಲ್ಲ. ಸೊ ನಾ ಹೇಳ್ದಂಗೆ ನೋಡಿ, ಇದು ಒರ್ಜಿನಲ್ ಮುತ್ತು, ಸಾರಿ ಒರ್ಜಿನಲ್ ಚಿನ್ನ ಇದು. ಓಕೆನಾ? ನೋಡಿ ಹೆಂಗಿದೆ ಅಂತ, ಅದು ಶೈನಿಂಗ್ ನೋಡ್ಕೊಳ್ಳಿ ಹೆಂಗಿದೆ ಅಂತ. ಸೊ ನಾನು ಅದನ್ನೇ ಹೇಳಕ್ಕೆ ಹೊರಟಿರೋದು, ಒರ್ಜಿನಲ್ಲು 22 ಕ್ಯಾರೆಟ್ಗೂ ಮತ್ತು 1 ಗ್ರಾಮ್ ಗೋಲ್ಡ್ಗೂ ತುಂಬ ವ್ಯತ್ಯಾಸಗಳಿದೆ. ಸೊ ನೋಡೋಕೆ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನು ಅದೇ ಹೇಳಿದ್ನಲ್ಲ, ವರ್ಕ್ಮ್ಯಾನ್ಶಿಪ್ ಮೇಲೆ ನಿಮ್ಗೆ ಹೋಗೋದು. ಇವಾಗ ಸಪೋಸ್ ಇವಾಗ 1 ಗ್ರಾಮ್ ಚಿನ್ನದಲ್ಲಿ ನಿಮ್ಗೆ 50 ಗುಂಡು ಬಂತು ಅಂತ ಇಟ್ಕೊಳ್ಳಿ. 50 ಗುಂಡಲ್ಲಿ ನೀವು 4 ಚೈನ್ ಮಾಡಿಸ್ಬೋದು, ಈ ಥರ 4ರಿಂದ 5 ಚೈನ್ ಮಾಡಿಸ್ಬೋದು ನೋಡಿ. 50 ಗುಂಡಲ್ಲಿ ಇದೆಷ್ಟು ಸಿಂಪಲ್ಲಾಗಿದೆ ನೋಡಿ, ನೀವೇ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಮುತ್ತಾಗಿದೆ ಅಂತ. ಸೊ ನಾನು ಹೇಳ್ದಂಗೆ ಇದು ಒಂದು ತುಂಬ ಚೆನ್ನಾಗಿರೋದು, ಮತ್ತು ಇದೊಂದು. ಇದನ್ನೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಬಟ್ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿರಲಿಲ್ಲ. ಸೊ ಇವಾಗ ಕೊಡ್ತಾ ಇದ್ದೀನಿ. ಒಂದು 50 ಅಂದರೆ 1 ಗ್ರಾಮ್ ಇದರಲ್ಲಿ ಒಂದು 50 ಚಿನ್ನದ ಗುಂಡು ಬಂದರು ನಮ್ಗೆ ಈ ಥರದ್ದು ಒಂದು 4ರಿಂದ 5 ಗುಂಡುಗಳು ಮಾಡಿಸ್ಕೊಳ್ಬೋದು. ಈ ಕಡೆ ಅವಳ ಕೊಟ್ಟಿದ್ದೀನಿ ನೋಡಿ, ಅವಳ ಕೊಟ್ಟಿದೆ, ತುಂಬ ಚೆನ್ನಾಗಿದೆ ವರ್ಕ್ಮ್ಯಾನ್ಶಿಪ್ಪು. ಸೊ ಇದು ಜೊತೆಗೆ ನೋಡಿ ಈ ಥರನೂ ಒಂದು ಮಾಡಿಸ್ಕೊಬೋದು. ಇದು ಕಲರ್ ಕಲರ್ ಬರುತ್ತೆ ಫ್ರೆಂಡ್ಸ್ ನಿಮಗೆ ನೋಡಿ. ನಾನು ಹೇಳ್ದಂಗೆ ಇದೆಲ್ಲ 1 ಗ್ರಾಮ್ ಗೋಲ್ಡು, ಇವೆಲ್ಲ 1 ಗ್ರಾಮ್ ಗೋಲ್ಡು. ಓಕೆನಾ? ಸೊ ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡಬೇಕಾಗಿತ್ತು. ಸುಮಾರು ಜನ ನನಗೆ ಕೇಳ್ತಾಯಿದ್ರು, ಸಿಸ್ಟರ್ ಇದ್ರ ಬಗ್ಗೆ ಹೇಳಿ, 1 ಗ್ರಾಮ್ ಗೋಲ್ಡ್ ಬಗ್ಗೆ ಹೇಳಿ ಹೇಳಿ ಅಂತ. ನೋಡಿ ಇವೆಲ್ಲ 1 ಗ್ರಾಮ್ ಗೋಲ್ಡ್, ಇವೆಲ್ಲ ನೋಡಿ ಫಿನಿಶಿಂಗ್ ನೋಡಿ, ನಿಮಗೆ ಗೊತ್ತಾ, ಫಿನಿಶಿಂಗಲ್ಲೇ ನಿಮಗೆ ಬಂದ್ಬಿಡುತ್ತೆ ಎಲ್ಲನೂ. ಸೊ ನಾನೇನು ಹೇಳೋದು ಬೇಡ. ಸೊ ಇದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ ನೋಡಿ ನೋಡಿ, ಗೊತ್ತಾಗ್ತಿದೆಯಾ? ಮತ್ತು ಇದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸ ನೋಡಿ.
ಸೊ ಇವತ್ತು ನಾನು ಸುಮಾರು ಜನಕ್ಕೆ ಕ್ಲಾರಿಟಿ ಕೊಡಬೇಕಾಗಿತ್ತು 1 ಗ್ರಾಮ್ ಗೋಲ್ಡು ಬಗ್ಗೆ, ಮತ್ತು 1 ಗ್ರಾಮ್ ಗೋಲ್ಡಲ್ಲಿ ಎಷ್ಟು ಗುಂಡಿನ ಕಾಸುಗಳು ಬರುತ್ತೆ, ನಾವೇನು ಮಾಡಿಸ್ಕೊಳ್ಬೋದು ಅನ್ನೋದಕ್ಕೆ. ನೆಕ್ಸ್ಟು ನಾನು ನಾಳೆ ಇನ್ನೊಂದು ವೀಡಿಯೋ ತರ್ತಾಯಿದ್ದೀನಿ, ಅದು ಅಷ್ಟೇ, ಅದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನನಗೆ ಕಾಸಿನ ಸರದ ಒಂದು ವೀಡಿಯೋ ಹಾಕಿದ್ದೆ. ಆ ಕಾಸಿನ ಸರದ ಬಗ್ಗೆ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು, ಸಿಸ್ಟರ್ ಕಾಸಿನ ಸರದ್ದು. ನಾನಿವಾಗ ಒಂದಷ್ಟು ಲಕ್ಷ್ಮೀ ಕಾಸುಗಳನ್ನ ತರಿಸಿದ್ದೀನಿ, ಅದರಲ್ಲೂ ಕಾಸಿನ ಸರ ಮಾಡಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಗುಂಡಿನ ಇದ್ರ ಬಗ್ಗೆ ಡೌಟ್ ಇದ್ದರೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, 50 ಗುಂಡು ನಿಮ್ಮ ಹತ್ರ 1 ಗ್ರಾಮ್ಗೆ 50 ಗುಂಡು ಬರುತ್ತೆ. 50 ಗುಂಡಕ್ಕೆ ನಿಮಗೆ ಸುಮಾರು ಒಂದು 50 ಗುಂಡು ಬಂದರೆ ನೋಡಿ, 50 ಗುಂಡಲ್ಲೂ ನೀವು ಈ ಥರ ವೆರೈಟಿ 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 ನೀವು ಇದನ್ನು ಮಾಡಿಸ್ಕೊಬೋದು ಕರಿಮಣಿ ಚೈನ್ಗಳನ್ನ. ಇವತ್ತು ನಾನು ತೊಗೊಂಬಂದಿರೋದು ಕರಿಮಣಿ ಚೈನು ಇದು ವಿಡಿಯೋ. ನೋಡಿ ಹೆಂಗಿದೆ ಅಂತ, ಒಂದೊಂದೂ ಅಷ್ಟೇ ನಿಮ್ಗೆ ಎತ್ತು ಕಾಣುತ್ತೆ, ಅಷ್ಟು ವಿಭಿನ್ನವಾಗಿ ತುಂಬ ಚೆನ್ನಾಗಿದೆ. ಇದಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ನಿಮ್ಗೊಂದು ಐಡಿಯಾ ಬಂದಿರಲಿಲ್ಲ 50 ಗುಂಡಲ್ಲಿ ಯಾವ ರೀತಿ ನಾವು 4ರಿಂದ 5 ಚೈನ್ ಮಾಡಿಸ್ಕೊಳ್ಬೋದು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನೊಂದು ವೀಡಿಯೋ ತಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇವರು ಕೂರ್ಗಿಸ್ ಜಾಸ್ತಿ ಯೂಸ್ ಮಾಡ್ತಾರೆ, ಅವಳ ಚೈನು ಆ ಥರ ಇದೆ. ಮತ್ತು ಇದು ಅಷ್ಟೇ ನೋಡಿ, ಇದೆಷ್ಟು ಇವಾಗ ಟ್ರೆಂಡಿಂಗ್ ಫ್ರೆಂಡ್ಸ್, ಇದು ತುಂಬ ಟ್ರೆಂಡಿಂಗ್ ಫ್ರೆಂಡ್ಸ್ ಇದು ಈ ಥರದ್ದೆಲ್ಲ. ಸೊ 50 ಗುಂಡುಗಳಿಗೆ 4ರಿಂದ 5, 50 ಗುಂಡಿಗೆ ಸುಮಾರು ಒಂದು 4ರಿಂದ 5 ಚೈನ್ ಮಾಡಿಸ್ಕೊಳ್ಬೋದು ಅಂತ ನಾನು ಹೇಳ್ತೀನಿ.